Hello everyone, welcome back to my YouTube channel. So ಇವತ್ತು ನಂದು ಶ್ರಾವಣಿ ಸುಬ್ರಮಣ್ಯ ಶೂಟಿಂಗ್ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಅಪ್ಪ ಗಾಡಿ ಎತ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾವು ವ್ಲಾಗ್ಸ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀವಿ.
ಇನ್ನು ಶೂಟಿಂಗ್ ಸ್ಪಾಟ್ಗೆ ರೀಚ್ ಆಗಿ, ಸೊ ಮೇಕಪ್ ಖಾಲಿ ಇತ್ತು ಅಂತ ಮೇಕಪ್ ಮಾಡಿಸ್ಕೊತಾ ಇದ್ದಾಳೆ. ಸೊ ಒಂದು ಕಡೆ ಕಾಂತಮ್ಮ ಅವರು ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಯಾವಾಗಲೂ ಸೆಲ್ಫಾಗಿ ಮಾಡ್ಕೊಳ್ತಾರೆ. ಏನಾದರೂ ಅರ್ಜೆಂಟ್ ಇದ್ದರೆ ಮಾತ್ರ ಮೇಕಪ್ ಆರ್ಟಿಸ್ಟ್ ಹತ್ರ ಮಾಡಿಸ್ಕೊತಾರೆ, ಇಲ್ಲಾಂದರೆ ಸೆಲ್ಫಾಗೆ ಯಾವಾಗಲೂ ಮೇಕಪ್ ಮಾಡ್ಕೊಳ್ಳೋದು ಅವರು. ಸೊ ನೋಡಿ, ಹಾಗೆ ಒಂದು ಪೋಸ್ ಕೂಡ ಕೊಟ್ಟರು. ತುಂಬ ಫನ್ನಿಯಾಗಿರ್ತಾರೆ. ಸೊ ತುಂಬ ಜಾಲಿ ಪರ್ಸನ್ ಅಂತಲೇ ಹೇಳ್ಬೋದು ಅವರು. ಸೊ ಅದಾದಮೇಲೆ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಬುಕ್ಸು ಕೂಡ ತೊಗೊಂಡೋಗಿದ್ದೆ, because homework ಜಾಸ್ತಿ ಇತ್ತಲ್ವಾ. ಸೊ ಹಾಗಾಗಿ ಹೋಮ್ವರ್ಕ್ ಅಲ್ಲೇ ಕಂಪ್ಲೀಟ್ ಮಾಡಿಸ್ಬಿಡೋಣ, ಇನ್ನು ಬಂದರೆ ಟಯರ್ಡ್ ಆಗ್ಬಿಟ್ಟು ಹಾಗೆ ಮಲಗಿಬಿಡ್ತಾಳೆ, ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ಹೋಮ್ವರ್ಕ್ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ಇನ್ನೂ ಲೇಟ್ ಇವ್ರದ್ದು ಸೀನು ಅಂತ ಹೇಳಿಬಿಟ್ಟು ಅವ್ರ ಚಿಕ್ಕಮ್ಮ ವರಲಕ್ಷ್ಮಿ ಅವ್ರ ಜೊತೆ ಸೊ ಏನೋ ಡಿಸ್ಕಷನ್ ನಡೀತಾ ಇದೆ.
ನಾನು ಒಂದಿನ ಮಾಡ್ಬೇಕಂತಂದ್ರೆ ಮನೆಗೆ ಹೋಗೋದು 12 ಗಂಟೆ.
ಸುಮ್ಮನೆ.
ಸುಮ್ಮನೆ ಏನಕ್ಕೆ ಅಂತ
ಏನಕ್ಕೆ ಕೇಳೆ?
ಹಗ್ಗ.
ಹಗ್ಗ ನೋಡಿದ್ಯಾ? ಹೋಗಿದ್ಯಾ?
ಏ ಇಲ್ಲ, ಇನ್ನೂ ಆಡಿಯೋ ರಿಲೀಸ್ ಅಲ್ಲ.
ಅಲ್ಲ, ಏನು ಹಗ್ಗ?
ಆಡಿಯೋ ರಿಲೀಸ್ ಇದು ಮಾಡಿದ್ರು.
ಬಂದ್ರಾ? ಬನ್ನಿ ಬನ್ನಿ ಬನ್ನಿ. ಪಾಪ ನಿಮ್ಮ ಮಗನ್ನ ನನ್ನ ಮಗನಿಂದ ಚೂ ಬಿಟ್ಟು ನನ್ನ ಆಸ್ತಿ ಪಾಸ್ತಿ ಎಲ್ಲ ಹೊರ್ಕೊಂಡು ಕಂಚು.
ಬಾಯಿಗೆ ಬಂದಂತ ಇದ್ರೆ ಅನ್ನಿಸ್ಕೊಂಡು ಸುಮ್ಮನೆ ಇರ್ಬೇಕಾ?
ಏನು, ನಮ್ಮ ಮನೆ ಮುರುಕಲ ಮನೆನಾ? ನನಗೆ ಯಾವತ್ತಿದ್ರು ಅದು ಅರಮನೆನೇ. ಇಂಥ ಮನೆಗೆ ನಿಮ್ಮ
ನನಗೆ ಯಾವತ್ತಿದ್ರು ಅರಮನೆ ಅಲ್ಲ. ನನ್ನ ಮನೆ ಮುರುಕಲ ಮನೆ, ನನ್ನ ಮನೆ ಅರಮನೆ. ಅಂತ ಮನೆಗೆ ನಿಮ್ಮಂತ ಮನೆ ಆರ್ಡರ್ ಕೊಟ್ನಲ್ಲ ಅದು. ಇನ್ನೊಂದ್ಸರಿ, ಇನ್ನೊಂದ್ಸರಿ ರೆಡಿ ಮೇಡಮ್. ಆಮೇಲೆ ಡೌನ್ ಆಗ್ತಿದೆ.
ಅಲ್ಲ, ಏನೋ ಸಾರಿ.
ಅಲ್ಲಿಂದ ಓಕೆ.
ಹಳೆ ಮುರುಕಲ್ ಮನೆ.
ಅದೆಲ್ಲ ಕಟ್ ಮಾಡ್ಕೊ, ಕಟ್ ಮಾಡ್ಕೊ, ಅಲ್ಲಿಗೆ ಕಟ್ ಮಾಡ್ಕೊ ಅಲ್ಲಿ. ಅಲ್ಲಿ ಪದ್ಮನಾಭ ಇಂದ್ರಮ್ಮ ಇಲ್ಲಿ ವೈಡು ಟು ಎರಡು ಬರ್ತಾರೆ, ಅದು ಜೂಮ್ ಹಾಕು. ಸರಿ ಹಾಕ್ಬಿಟ್ಟು ಜೂಮ್ ಹಾಕು. ಸರಿ ಹಾಕ್ಬಿಟ್ಟು ಜೂಮ್ ಹಾಕು. ಅವ್ರೇನೋ ಇದಾವ ಬಾಯಿ ಇಟ್ಟಿದಾರೆ. ಹುಷಾರು ಐಶಾನು ಹುಷಾರು.
ಐಶು ಹುಷಾರು ಕಂದ.
ಜಾಗ್ರತೆ ಮಾಡ್ಕೊಂಡು ಆ ಕಡೆ ಇಟ್ಕೊಟ್ರೆ. Ready, roll.
Silence.
Rolling, rolling, action.
ಇಂದ್ರಮ್ಮವ್ರೆ, ನಾಲ್ಗೆ ಹಿಡಿತದಲ್ಲಿರ್ಲಿ.
ಏನು, ನನಗೆ ಬಾಯಿ ಜೋರ್ ಮಾಡ್ತೀಯ ನೀನು? ನಿಮ್ಮಂಥವ್ರಿಗೆಲ್ಲ ಅಯ್ಯೋ ಅಂದ್ರೆ ನನಗೆ ಆಯುಸ್ ಕಮ್ಮಿ ಆಗುತ್ತೆ.
Cut it, okay. ಇನ್ನೂ ಇದೆಯಾ ಸಾಮಾನು ಮುಗೀತಾ?
ಇನ್ನೂ ಇದೆ, ನಾವೇ ನಾವೆಲ್ಲ ಡೇಟ್ ಕೊಟ್ವಿ ತಂದು.
ಹೋಗಿ ಅಂದ್ರೆ ನಾವೆಲ್ಲ ಹೋಗೋಣ, ಏನ್ ಮಾಡೋಣ?
ಎಲ್ಲಿಗಾದ್ರೂ ಹಾಳಾಗೋಗಿ, ನನಗೆ ಬೇಕಾಗಿಲ್ಲ. ನನ್ನ ಕಣ್ಣೆದುರು ನೀನು ನಿಂತ್ಕೊಳ್ಳೋದು ಕೂಡ್ದು ಹೋಗಿ.
ಸರಿ, ಓಕೆ. ಮದುವೆ ಇಲ್ಲೇ ಇಲ್ಲೇ ಅವರಿಬ್ರು ಇಲ್ಲೇ ಇಲ್ಲಿ ಇಲ್ಲಿ ಮೇಲೆ. ಮೇಡಮ್, ನಿಮ್ಗೆ ಇಬ್ಬರದು, ನಿಮ್ಮಿಬ್ಬರು ಮೇಲೆ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ಓದು. ಆಕ್ಷನ್.
ಬಂದ್ರಾ? ಬನ್ನಿ ಬನ್ನಿ. ನಿಮ್ ಮಗಳನ್ನ ನನ್ನ ಮಗನಿಂದ ಚೂ ಬಿಟ್ಟು ಆಸ್ತಿ ಹೊಡೆಯಕ್ಕೆ ಸಂಚು ಮಾಡಿ ಏನು ಗೊತ್ತೇ ಇಲ್ಲ ಅನ್ನೋ ಥರ ನಿಂತಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ವರದ ನೀವು ಅವ್ರ ವರಲಕ್ಷ್ಮಿ ಮುಖ ನೋಡಿದ್ರೆ ಮೂವನ್ ಲೋಡು. ಆಮೇಲೆ ಕಂಟಿನ್ಯೂ. ಇಂದ್ರಮ್ಮ, ಏನ್ ಮಾತಾಡ್ತಿದ್ದೀರಾ ನೀವು?
ಇಂದ್ರಮ್ಮ ಏನ್ ಮಾತಾಡ್ತೀವಿ?
ಇಂದ್ರಮ್ಮ ನಂದು ಸರ್.
ಹಾ, ಆಕ್ಷನ್. ಹಾ, ಹೌದು ಸರ್, ಹೇಳಿ ಸರ್. ಆಕ್ಷನ್.
ಇಂದ್ರಮ್ಮ ಅವರೇ,
ನಿನ್ ಮಗಳು ಅವಳು ನಮ್ಮನೆ ಹುಡುಗನಿಂದ ಬಿದ್ದಿದ್ದಾಳೆ, ಅದು ಸ್ವಲ್ಪ ನೆನಪಿರ್ಲಿ. ಇಂದ್ರಮ್ಮ ಹೇಳಿದ್ರು ಸರ್, ಇಷ್ಟೆಲ್ಲ ಓದ್ಕೊಂಡಿರೋ ನನ್ನ ಮಗನ ತಲೆನೇ ಕೆಡ್ಸಿದ್ರ ಅಂದ್ಮೇಲೆ ಇನ್ನು ನನ್ನ ಮಗಳ ತಲೆ ಕೆಡ್ಸಿರ್ತಾರೆ ಇವರು. ಫ್ರಾಡ್ ಫ್ರಾಡ್ ಫ್ಯಾಮಿಲಿ ಇವರು. ಮತ್ತೆ ಅಲ್ಲಿ ಕಾಂತಮ್ಮ ಹೇಳ್ತಾ ಇದಾರೆ ಸರ್, ಏನೇ ಮಾತಾಡ್ತಿರೋದು ನೀನು? ನಮ್ಮ ಬೀಗ್ರ ಬಗ್ಗೆ ಬಾಯಿಗೆ ಬಂದ ಮಾತಾಡ್ತೀಯ, ನಮ್ಮ ಮನೆ ಮಗಳು ತಲೆ ಕೆಡ್ಸೋಳು ಅಂತ ಹೇಳ್ತೀಯಲ್ಲ.
ಕಾಂತಮ್ಮ, ಕಾಂತಮ್ಮ, ಬನ್ನಿ.
ಅಮ್ಮ, ತಕ್ಷಣ ಅವ್ರನ್ನ ಹೋಗು ಅಂದ್ರೆ ಎಲ್ಗಮ್ಮ ಹೋಗ್ತಾರೆ? ಅಲ್ಲಮ್ಮ, ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳ ಮನೆ ಅಲ್ವಮ್ಮ ಇದು? ಎಲ್ಗಮ್ಮ ಹೋಗ್ತಾರೆ? ಯಾಕಮ್ಮ ಬಾಗ್ಲಾಕ್ತಿದ್ಯಾ? ಹುಚ್ಚಿಗೆ ಹಿಡ್ದಿದ್ಯಾ ನಿನ್ಗೆ?
ಏಯ್, ಹುಚ್ಚಿಡ್ದ್ರೆ ನನಗಲ್ಲ ಕಣೆ, ನಿನಗೆ.
ಒನ್ ಮೋರ್ ಮಾಡೋಣ.
ಅಮ್ಮ, ನಿಂತ್ಕೊಳ್ಳಮ್ಮ. ಅಮ್ಮ, ತಕ್ಷಣ ಇಲ್ಲಿಂದ ಹೋಗು ಅಂದ್ರೆ ಎಲ್ಲಿಗಮ್ಮ ಹೋಗ್ತಾರೆ? ಹೆಂಗಸ್ರು ಮಕ್ಳಿರೋ ಮನೆ ಅಮ್ಮ, ಹುಚ್ಚಿಗೆ ಹಿಡ್ದಿದ್ಯಾ ನಿನ್ಗೆ?
ಏಯ್, ಹುಚ್ಚಿಡ್ದೋರು ನನಗಲ್ಲ, ನಿನಗೆ ಕಣೆ.
ಅಮ್ಮ, ಬಾಗ್ಲ ಹಾಕ್ಬೇಡ ಅಮ್ಮ. ಇಲ್ಲಿ ನೋಡಮ್ಮ, ಇಲ್ಲಿ ನೀನೇನಾದ್ರೂ ಬಾಗ್ಲು ತೆಗ್ದಿಲ್ಲ ಅಂದ್ರೆ ನಾನು ಈಗಲೇ ನನ್ನ ಪ್ರಾಣ ಬಿಡ್ತೀನಿ.
ನನಗ್ ಗೊತ್ತು, ಇವರೆಲ್ಲ ಮನೆ ಹಾಡ್ರು ಸೇರ್ಕೊಂಡು ನನಗೆ ಮಾಟ ಮಾಟ ಮಾಡ್ತಿದ್ದಾರೆ ಕಣೆ. ಇವರೆಲ್ಲ ಇಲ್ಲಿರಕ್ಕೆಲ್ಲ ಲಾಯಕು, ಬೀದಿಲಿರಕ್ ಮಾತ್ರ ಲಾಯಕ್ ಅವರು.
ಅಮ್ಮ ನೋಡು, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನಿಜ ಕೈ ಮುಗ್ಕೋತೀನಿ, ತಮಾಷೆ ಮಾಡ್ತಿಲ್ಲ ನಾನು.
ಅಲ್ಲಿಂದ. ಓಕೆ, ರೋಲಿಂಗ್ ರೋಲಿಂಗ್ ಆಕ್ಷನ್.
ನಾನು ಬಡ್ಕೊಂಡೆ,
ಇಲ್ಲ ಇಲ್ಲ ಮೇಡಮ್, ಡೈಲಾಗ್ ಇಲ್ಲ. ಒಂದು ನಿಮಿಷ. ಫೀಲಮ್ಮ, ಫುಲ್ ಫೀಲಲ್ಲಿ ಆಕ್ಷನ್. ಹಾಗೆ ಇರಿ, ಹಾಗೆ ಇರಿ. Madam line.
ನಾನು ಬಡ್ಕೊಂಡೆ, ಈ ಮನೆ ಬಿಟ್ಟು ಬೇರೆ ಯಾವ್ದಾದ್ರೂ ಒಂದು ಒಳ್ಳೆ ಮನೆ ನೋಡಿ ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ. ಯಾರು ನನ್ನ
ದುಡ್ಡಿನ ಆಸೆಗೆ.
ರೋಲಿಂಗ್, ಜೋರಾಗಿ ಆಕ್ಷನ್.
ಇಂದ್ರಮ್ಮ, ನನ್ನ ಮಗಳು ಪ್ರೀತಿ ಮಾಡಿರೋದು ನಿಜ
ಮಾಡಿರಬಹುದು ನಿಜ.
ಮಾಡಿರಬಹುದು.
ಹಾ, ready, rolling and action.
Indramma, ನನ್ನ ಮಗಳು ಪ್ರೀತಿ ಮಾಡಿರಬಹುದು, ಆದ್ರೆ
ಆಕ್ಷನ್. ಅಣ್ಣ, ನನಗೆ ಗೊತ್ತು ನಾನು ತಪ್ಪು ಮಾಡಿದ್ದೀನಿ ಅಂತ. ಒಂದು ಕೆಲಸ ಮಾಡ್ತೀನಿ, ಇನ್ಮೇಲೆ ನಾನು ಕೆಲಸಕ್ಕೆ ಹೋಗ್ತೀನಿ, ಓದಲ್ಲ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. So thank you so much. ಯಾರೆಲ್ಲ ವಿಡಿಯೋ ಫುಲ್ಲು ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.